ಎಲ್ಲ ಕೌನ್ಸಿಲರ್ಗಳು ಸಹಿತ ಹಿಂದೆ ನಮ್ಮ ಬಿಜೆಪಿ ಸಹೋದ್ಯೋಗಿಗಳಿರ್ಬೋದು ಅಥವಾ ಇಂಡಿಪೆಂಡೆಂಟ್ ಅವರಾಗಿರ್ಬೋದು, ಎಲ್ಲರೂ ಸೇರಿ ಪಲ್ಲವಿ ಸಾತ್ನಳ್ಳಿ ಮೇಡಮ್ ಅವರ ಬೇಕಾದ್ರೆ ಸಾಗರ ನಗರಸಭೆಯಲ್ಲಿ ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿ ರೂಪಾಯಿ ಸೇಲ್ ಸರ್ಟಿಫಿಕೇಟ್ ಹಗರಣ ಆಗಿದೆ ಅಂತೇಳಿ ಹೊರಗಡೆ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಇದು ಪತ್ರಿಕೆಗಳಲ್ಲೂ ಸಹಿತ ಹಲವಾರು ಬಾರಿ ಬರ್ತಾ ಇದೆ. ಇದು ಎಲ್ಲ ಯಾಕೆಂದ್ರೆ ತಪ್ಪು ಮಾಡಿದ್ದು ಯಾರೋ, ಆದರೆ ಸಾರ್ವಜನಿಕವಾಗಿ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಗೂಬೆ ಕೂರ್ತಾ ಇದೆ. ಆ ನಿಟ್ಟಿನಲ್ಲಿ ಪಾಪ ಹಿರಿಯ ಸದಸ್ಯರುಗಳೆಲ್ಲ ಸಹಿತ ಸ ನಮ್ಮ ಹಿರಿಯರಂತ ಟಿ ಡಿ ಮೇಘರಾಜ್ ಅವರ ನೇತೃತ್ವದಲ್ಲಿ ಹಿಂದೆ ಮೇಡಮ್ ಅವರಿಗೆ ಮನವಿ ಕೊಟ್ಟದನ್ನ ಸುಮೋಟೋ ಕೇಸ್ ಮಾಡಿ ಅಥವಾ ಸಬ್ಜೆಕ್ಟ್ ತನ್ನಿ ಅಂತ ಹೇಳಿದ್ವಿ. ನಾವು ಮೊನ್ನೆ ಕಾಂಗ್ರೆಸ್ನ ಹನ್ನೆರಡು ಜನ ಸದಸ್ಯರು ತಮಗೆ ನಾವು ಪೌರತ್ವಗಳ ಅಧಿನಿಯಮದ ಸಾವಿರದ ಅರವತ್ನಾಲ್ಕು ಸೆಕ್ಷನ್ ನಲವತ್ತೆಂಟರ ಅಡಿಯಲ್ಲಿ ಲಿಖಿತ ಅರ್ಜಿಯನ್ನು ಕೊಟ್ವಿ. ಸಭೆಯ ನಡೆಯೋದಕ್ಕಿಂತ ಇಪ್ಪತ್ತು ದಿನಗಳ ಮುಂಚಿತವಾಗಿ ತಾವು ಈ ನಮ್ಮ ಲಿಖಿತ ನೋಟಿಸ್ಗೆ ತಾವು ಯಾವುದೇ ಒಂದು ಮನ್ನಣೆಯನ್ನು ಕೊಡಲಿಲ್ಲ. ಸೆಕ್ಷನ್ ನಲವತ್ತೇಳು ಸಬ್ಸೆಕ್ಷನ್ ಎರಡರ ಅಡಿಯಲ್ಲಿ ಯಾವುದೇ one third of the council body ತಮಗೆ ಲಿಖಿತವಾಗಿ ಅರ್ಜಿ ಕೊಟ್ಟ ನಂತರ ಅದನ್ನು ತಾವು ವಿಶೇಷ ಸಭೆಗೆ ಒಂದೇ ಸಬ್ಜೆಕ್ಟ್ ಆದರೂ ತರಬೇಕಿತ್ತು. ತಾವು ಹದಿನಾಲ್ಕು ಸಬ್ಜೆಕ್ಟ್ ತಂದಿದ್ದೀರಿ. ಸಾಮಾನ್ಯ ಮೂರಿಂದ ನಾಲ್ಕು ಸಬ್ಜೆಕ್ಟ್ ತರ್ತಾರೆ, ಇಲ್ಲಿ ಹದಿನಾಲ್ಕು ಸಬ್ಜೆಕ್ಟ್ ತಂದಿದ್ದೀರಾ. ಇನ್ನೊಂದು ಸಬ್ಜೆಕ್ಟ್ ತಂದಿದ್ರೆ ತಪ್ಪೇನಾಗ್ತಿತ್ತು ಸರ್? ಯಾಕಂದ್ರೆ ಇವತ್ತು ವಿಶೇಷವಾಗಿ ನಮಗೆ I A S officer ಇವತ್ತು ನಮ್ಮ ನಗರ
ಇಲ್ಲ ಇಲ್ಲ sir, I A S K A S ಅವೆಲ್ಲ ಸೆಕೆಂಡ್ರಿ.
ಅಲ್ಲ ಸರ್, ಯಾಕೆ ಅಂದರೆ ಹೇಳಿ ಸರ್, ಹೇಳಿ ಸರ್.
ಇಲ್ಲ ಇಲ್ಲ, ನಾನು ನಾನು ರಿಪ್ಲೈ ಕೊಟ್ಬಿಡ್ತೀನಿ. ಸಭೆಗೆ ತರಬಾರ್ದು, ಅದನ್ನ ಚರ್ಚೆ ಮಾಡಬಾರ್ದು ಅನ್ನೋದಲ್ಲ.
ಹಾಂ,
ಸೇಲ್ ಸರ್ಟಿಫಿಕೇಟ್ ಮೂರ್ ಸಾವಿರದ ಹದಿನೈದು ಸೇಲ್ ಸರ್ಟಿಫಿಕೇಟ್ ಅನ್ನ ಇಲ್ಲಿ ಸಾಗರದಲ್ಲಿ ಕೊಟ್ಟಿದ್ದಾರೆ. ಆರ್ ಸಾವಿರದವರೆಗೂ ಹೋಗಿರ್ಬೋದು ಅಂತಕ್ಕಂಥದ್ದು ನಾನು ಮಾಹಿತಿ ತಗೊಂಡೆ. ಇದಲ್ಲದೆ ನೀವು ಕೊಟ್ಟ ಮೇಲೆ ಏನೇನ್ ನಡೆದಿದೆ ಇದರಲ್ಲಿ ಪಿ ಡಿ ಅವರ ಹತ್ರನೂ ಡಿಸ್ಕಸ್ ಮಾಡ್ತೀವಿ. ಈಗ ಮಾನ್ಯ ಶಾಸಕರು ಕೂಡ ಇದ್ದಾರೆ. ನಾವೀಗ ಆರ್ ಸಾವಿರ ಸೇಲ್ ಸರ್ಟಿಫಿಕೇಟ್ ಬಗ್ಗೆ ನೀವು ಚರ್ಚೆ ಮಾಡೋದು, ಜನರಲ್ಲಿ ಅದ್ರ ಬಗ್ಗೆ ಗೊಂದಲ ಉಂಟಾಗೋದು, ಇವೆಲ್ಲ ಬೇಡ. ನಾವು ಇದೇನ್ ಇದೇ ಕೊನೆ ಸಭೆ ಅಲ್ಲ ಮೇಡಮ್. ಏನ್ ವಿಶೇಷ ಸಾಮಾನ್ಯ ಸಭೆ ಕರೆದಿದ್ದೀವಿ ಅನ್ನೋದಕ್ಕೂ ನಾನು ಹೇಳ್ತೀನಿ. ನಾನು ರೆಗ್ಯುಲರ್ ಅಧ್ಯಕ್ಷ ಅಲ್ಲ, ನಾನು ಇದು ಸೇರಿಸಿ ಇದರಲ್ಲಿ ಯಾವ್ದ್ರಲ್ಲಿ ನಿಮಗೆ ಮೇಲ್ನೋಟಕ್ಕೆ ಇದರಲ್ಲಿ ತಪ್ಪು ನಡೆದಿದೆ ಅಂತಕ್ಕಂಥ ಒಂದು ವರದಿಯನ್ನ ತಗೊಂಡು ಆ ವರದಿಗೆ ಒಳಪಟ್ಟಂತೆ ಇಲ್ಲಿ ಚರ್ಚೆ ನಡೆದ್ರೆ ಜನರಿಗೂ ಗಾಬರಿ ಬರುವುದಿಲ್ಲ. ಯಾಕಂದ್ರೆ ನೀವು ಆ ಅದಕ್ಕೆ ಆ ಕಮಿಟಿ ವರದಿ ಬಂದ್ಮೇಲೆ ಆ ವರದಿಯನ್ನ ಇಲ್ಲಿಟ್ಟು ನಿಮ್ಮೆಲ್ಲರಿಗೂ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅನ್ನೋ ಕಾರಣದಿಂದ ಅಷ್ಟೇ ನಾವು ತಂದಿಲ್ವೇ ಹೊರತು ನನಗೇನು ಅದರಲ್ಲಿ ಮುಚ್ಚಿಡ್ಲಿಕ್ಕೆ ಏನಿಲ್ಲ.
ಇದ್ರ ಬಗ್ಗೆ ಚರ್ಚೆ ಖಂಡಿತ ಸರ್. ನಾವು ಮುಂದಿನ ಸಭೆಯಲ್ಲಿ ತರ್ತೀರಿ ಅಂದರೆ ಓಕೆ,
ಈ ತಿಂಗಳೇ ಇನ್ನೊಂದು ಸಾಮಾನ್ಯ ಸಭೆ ಮಾಡ್ತೇವೆ, ಅದರಲ್ಲಿ ಎಲ್ಲವನ್ನ ತರ್ತೇವೆ.
ಅದರಲ್ಲಿ ಅಜೆಂಡಾ ಹೋಗ್ತೇನೆ. ಧನ್ಯವಾದ, Thank you.
ಆಯ್ತು.
ಅಧ್ಯಕ್ಷ.